ನಾನ್ಯಾರು? MLA SI Gowda. ಹಳ್ಳಿ ಶಾರ ಪಟ್ಟಣ ಸಿಟಿಗಳ ರೌಡಿ ಮಂತ್ರ ಹಾಕಿ ಮೆಟ್ಟಿಡಿದ ಪರಾಕ್ರಮಿ ಆಗಿ ಶಾಲೆ ಆಗಿ ನನ್ನ ಕಂಡರೆ ಗೃಹ ಮಂತ್ರಿ ಕೂಡ ಹೆದರುತ್ತಾರೆ. ನನ್ನ ಕಂಡರೆ ಮುಖ್ಯಮಂತ್ರಿ ಕೂಡ ಹೆದರುತ್ತಾರೆ. ನಾನೊಂದು ಸರಿ ರಸ್ತೆಯಲ್ಲಿ ಅಡಿಯಟ್ಟು ಹೊರತಾರೆ, ಇಡೀ ಗಂಡು ಹೆಣ್ಣು ಕೊಡುವೆ ಕೈ ಎತ್ತ ಕೈ ಮುಗಿತೆ ನನಗೆ. ಏಕೋಚಿತ್ತ ಆತನ ನಮಗ ನನ್ನ ಭೂ ಸಾಧನೆಗೆ ಎದುರಾಗಿ ನಿಂತನಲ್ಲ, ನಿಜವಾಗಲೂ ಅವನ ಜೀವಂತ ಸುಡಲಾರ. ಅವನ ಸಮಾಜ ಕಟ್ಟಬೇಕು ಮಾಂತ್ರಿಕ. ಮಾಂತ್ರಿಕ, ಏ ಮಾಂತ್ರಿಕ,
ಅದೇನನ್ನು ಬೇಗನೆ ಹೇಳಿ ಗೌಡ್ರಿ.
ಶಶಿಯನ್ನ ಕರಿಬೇಕು ಹೋದ ಕೆಲಸ ಏನಾಯ್ತು?
ಅವನು ಈಗಲೇ ಬರ್ಲಿಕ್ಕೆ ಹೇಳಿದ್ದೇನೆ ಗೌಡ್ರಿ.
ಆಟ್ರಾಗ ನೆನ್ಸ್ಬಿಟ್ರಿ ಗೌಡ್ರ, ಅವ್ರ ಬಂದ್ರ ನೋಡ್ರಿ ಈ ಕಡೆ.
ನಮಸ್ಕಾರ ಗೌಡ್ರಿ, ಧರ್ಮರಾಜನ ಬರುತ್ತಿದ್ದಾನೆ. ನಮಸ್ಕಾರ ಗೌಡ್ರಿಗೆ.
ಓಹೋ, ರೈತ ಮಕ್ಕಳು ಧರ್ಮರಾಜ, ಬನ್ನಿ ಕೊತ್ಕೊಳ್ಳಿ. ಹಾ, ತಾವು ಬಂದ ಕೆಲಸ?
ಅದೇನಿಲ್ಲ ಗೌಡ್ರಿ, ಈ ವರ್ಷ ಅಂತ ನಮ್ಮ ಹೊಲದಲ್ಲಿ ಬೆಳೆಗೆ ಚೆನ್ನಾಗಿ ರೇಟು ಹೊತ್ತಿದೆ, ಕೈ ತುಂಬ ಹಣನೂ ಸಿಕ್ಕಿದೆ. ಹೀಗಾಗಿ ನಮ್ಮ ತಮ್ಮಿನ ಓದಿ ಸಲುವಾಗಿ ನಿಮ್ಮ ಕಡೆಗೆ ತೆಗೆದುಕೊಂಡು ಸಾಲವನ್ನು ತೀರಿಸಿಕೊಳ್ಳಲು ಬಂದಿರಿ ಗೌಡ್ರೆ.
ಅಬ್ಬ, ನೀನು ಅಂತ ಈ ವರ್ಷ ಕೃಷಿಯಿಂದ ಖುಷಿಯಾಗಿದ್ದೆ ತಾನೆ?
ಅದೆಂತ ಖುಷಿ ಗೌಡ್ರಿ, ಚಳಿ ಮಳಿ ಬಿಸಿಲು ದುಡಿಯುತ್ತಿದ್ದೇವೆ. ಈ ಜೀವನ ಬಹಳ ಸಣ್ಣ ಆಗ್ತೈತಿ ಗೌಡ್ರಿ. ಆಳಿನ ಪಗಾರು ಬಹಳ ಆಗ್ತೈತಿ ಗೌಡ್ರಿ. ಅದ್ರಾಗ ಉಳಿಸ್ಕೊಳಕ ಬಹಳ ತ್ರಾಸ ಆಕೈತಿ ಗೌಡ್ರಿ. ಅದರಲ್ಲಿ ದುಡಿದು ನಿಮ್ಮ ಸಾಲವನ್ನು ತೀರಿಸಿಕೊಳ್ಳ ಬರಲಿ ಗೌಡ್ರಿ.
ಸೀತಾಪತಿ, ಇವರ ಸಾಲ ಎಷ್ಟಾಗಿದೆ ಲೆಕ್ಕ ಮಾಡಿ ಹೇಳು.
8,42,000 ರೂಪಾಯಿ ಐತ್ ನೋಡ್ರಿ ಸಾವ್ಕಾರ.
ಆಯ್ತು ಗೌಡ್ರಿ, ಚುಕ್ತ ಮಾಡಿ ತೆಗೆದುಕೊಳ್ಳಿ ನೀವು ಹಣವನ್ನು.
ನೋಡಪ್ಪ ಧರ್ಮನ, ನಿಂದ ಎಲ್ಲಾ ಲೆಕ್ಕ ಚುಕ್ತಾ ಆಗೈತೆ. ನಿನ ಕನ್ಫರ್ಮ್ ಇತ್ತಂದ್ರ ನೋಡ್ಕೋಬೋದ್ ನೀ ಬುಕ್ನ್ಯಾಗ ಎಲ್ಲಾ ಚುಕ್ತಾ ಮಾಡಿ ನೋಡಪ್ಪ.
ಆಯ್ತು ಗೌಡ್ರಿ, ನಾನು ಹೋಗಿ ಬರ್ತೀನಿ. ಹಾ ಶಶಿಧರ, ಬಾರಪ್ಪ ಹೋಗೋಣ.
ಇಲ್ಲ ನೀವು ನಡೀರಿ, ನಾನು ಆಮೇಲೆ ಬರ್ತೇನೆ.
ತಮ್ಮ, ಈ ದೊಡ್ಡವರ ಮನೆಯಲ್ಲಿ ಬಹಳ ಹೊತ್ತು ನಿಲ್ಲಬಾರದು, ಬಾರಪ್ಪ ಹೋಗೋಣ.
ನಾಳೆ ನಾನು IAS ಆಗಿ ಅಧಿಕಾರ ಪಡಿತಿದ್ದೇನಲ್ಲ, ಅದರ ಬಗ್ಗೆ ಮಾತನಾಡಬೇಕಾಗಿದೆ. ಇವರು ಈ ಭಾಗದ MLA sir ಅಲ್ವಾ, ಅದಕ್ಕೆ ನೀವು ಮುಂದೆ ನಡೆಯಿರಿ.
ಸರಿ ಸರಿಯಪ್ಪ, ಹಾಗೆ ಮಾಡೋಣ, ಹೋಗಿ ಬರ್ತೇನೆ.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವಿಬ್ಬರು ಸೇರಿ ಬಂದಿದೆ ಅಂದ್ರೆ ಆತನು ಏನು ಕೇಳಿದ ಹಾಗ ಹೊರಟು ಬಿಟ್ಟನಲ್ಲ ಮಾಂತ್ರಿಕ.
ಬರುದು ಬಂದನ ನಮ್ಮ ಭೂಮಿ ವಿಷಯ ಕೇಳ್ತಾನ ಅಂದ್ರೆ, ನಿನ್ನ ಲಗ್ನ ಸಮಸ್ಯೆ ಮಾತಾಡ್ತಾನ ಅಂದ್ರೆ ಇದನ್ನೆಲೆ ನಿನ್ನ ಕೆಲಸ.
ಒಂದಿಟ ವಿಚಾರ ಮಾಡೋಣ್ರಿ, ಒಂದಿಟ ಸಮಾಧಾನ ಮಾಡ್ಕೊರ್ಲಿ ಅವನಿಟ. ಅದೇನಂತ ಪಟ ಪಟ ಹೇಳ, ಕೌನ್ಸ ಇಟ್ಕೊಂಡ್ ಯಾಕೆ ಮಾತಾಡತ್ತಿ ಹಂಗ?
ಎಲ್ಲಾದರೆ ಆ ಧರ್ಮನನ್ನು ಇಲ್ಲಿ ಕರೆಸಿಬಿಡು. ಕ್ಯಾರಲ್ಲಿ ಹೊಡೆದು ನನ್ನ ತಂಗಿ ಲಕ್ಷ್ಮಣ ಮದುವೆ ಆಗಿ ಬಿಡು, ಎಲ್ಲ ಕೆಲಸ ಓಕೆ ಆಗುತ್ತದೆ.
ಇದರ ಬಗ್ಗೆ ನಾವಿಬ್ರು ಸೇರಿ ಹೇಳಿದಾಗಿದೆ ಗೌಡ್ರಿ. ಇವತ್ತೇ ಆ ಸ್ಟ್ರೈಕ್ ಕೊನೆಯದಾಗಿದೆ.
ಅದು ಇವತ್ತು ಕೊನೆಯದಾದರೆ ಅವನು ತಾರೀಕು ನಾವು ಕೊನೆಯದು ಮಾಡ್ತೇವೆ.
ನೀ ಸುಮ್ಮನೆ ನಿಂದ್ರಲೇ ಬೇಬರ್ಸಿ, ಅದು ವಿಚಾರ ಮಾಡಕತ್ತೇಳಿ ಸಾಕಾರ ಅದಾರು ನಾ ಅದನ ಅದಕ್ಕ ಏನ್ ಅನ್ನೋದ ಉತ್ತರ ಕೊಡ್ತಾನ. ಅದಕ್ಕ ಶೆಟ್ಟಿ ಮ್ಯಾಲ ಅಂದ್ರ ನಮ್ಗೆ ವಿಶ್ವಾಸ ಐತೆ ಅವ್ರ ಮ್ಯಾಲ, ನನಗ ಶಶಿ ಮ್ಯಾಲ ನನಗ್ ವಿಶ್ವಾಸ ಐತೆ. ಶಶಾಪನ ನಮ್ ಲಕ್ಷ್ಮಣ್ ಕೈ ಹಿಡ್ಯಾಕ ನಿನ್ಗೆ ಒಪ್ಪಿಗೆ ಐತಿನಿಲ್ಪ?
ನಾನು ಒಪ್ಪಿಗೆ ತಗೊಂಡ ಇಲ್ಲಿಗೆ ಬಂದನ್ರಿ ಸೀತಾಪತಿ ಅವ್ರ. ಆ ಲಕ್ಷ್ಮೀನ ಕೇಳ್ರಿ ಈಗ.
ಶಾಬಾಷ್, ನಡಿ. ಹಾಗಾದ್ರೆ ಲಕ್ಷ್ಮಿ, ನಾನು ನಿನ್ನ ಮುಂದೆ ಕೇಳುತ್ತೇನೆ. ಲಕ್ಷ್ಮಿ, ಅಮ್ಮ ತಂಗಿ ಲಕ್ಷ್ಮಿ,
ಬಂದೆ ಅಣ್ಣ, ಏನು ಕೆಲಸ?
ಬಾ ತಂಗಿ ಬಾ. ನಿನ್ನ ಮದುವೆ ಆಗಲು ಗಂಡು ಬಂದಿದ್ದಾನೆ ನೋಡಲ್ಲಿ.
ಅವನನ್ನು ನೋಡಿ ನಾನೇನು ಮಾಡುವುದಣ್ಣ?
ಮದುವೆ ಆಗದಕ್ಕಮ್ಮ. ಅವನು ಈಗ IPS ಓದಿ ಇನ್ಸ್ಪೆಕ್ಟರ್ ಆಗಿದ್ದಾನೆ.
ಅಣ್ಣ, ಅವನು ಇನ್ಸ್ಪೆಕ್ಟರ್ ಆದರೇನು, ಕಲೆಕ್ಟರ್ ಆದರೇನು, ನಾನು ಮಾತ್ರ ಮದುವೆ ಆಗೋದಿಲ್ಲ.
ಲಕ್ಷ್ಮಿ, ನೀನು ನನ್ನ ತಂಗಿ ಅಲ್ಲವೇ?
ನಾನು ನಿಮ್ಮ ಮಲತಂಗಿ ಅಂತ ಇಡೀ ಊರಿಗೆ ಗೊತ್ತಿದೆ. ನೋಡಲ್ಲ, ನಾನು ಮದುವೆ ಅಂತ ಆದರೆ ಅವನು ಬೇರೊಬ್ಬನಿದ್ದಾನೆ.
ನನಗ ತಿಳಿಯದೆ ನಿನ್ನ ಕೈ ಬಿಡದ ಮೈ ಮುಟ್ಟಿ ಬರುವ ಯಾವ ಸೂರ? ನೀನು ಇವನನ್ನೇ ಮದುವೆ ಆಗ್ಬೇಕು.
ನೋಡಲ್ಲ, ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಲಕ್ಷ್ಮಿ ನಿಂತ್ಕೋ.
ಹಂಗ ಲಕ್ಷ್ಮಣ ಒಳಗ್ ಹೋಗ್ಬೇಡವಾ, ನಿಮ್ಮ ಅಣ್ಣ ಹೇಳೋ ಮಾತ ಒಂದ್ ಸ್ವಲ್ಪ ಕೇಳಬೇಕ.
ನನಗ ತಿಳಿಯದ ನನ್ನ ತಂಗಿ ತಲೆ ಕೆಡಿಸದ ಯಾವ ತಿರ್ಬೇಕು ಇರ್ಬೇಕು ಮಾಂತ್ರಿಕ.
ಸ್ವಲ್ಪ ತಾಳ್ಮೆ ಇರ್ಲಿ ಗೌಡ್ರೆ. ನಿಮ್ಮ ತಂಗಿಯ ತಲೆಯ ಕೆಡಿಸೋರು ಬೇರೆ ಯಾರು ಅಲ್ಲ, ಅವನು ನಿಮ್ಮ ನಿತ್ಯ ವೈರತ್ವದಲ್ಲೇ ಇದ್ದಾನೆ.
ಅಂದರೆ ಏನೋ ಮನೋಹರ, ನಿನ್ನ ಮಾತ್ರ ಅರ್ಥ. ನನ್ನ ತಂಗಿಯ ಕೈ ಹಿಡಿದ ಮೈ ಬಟ್ಟಿ ಬರೋ ಅವನ್ಯಾವ ಸೂರ?
ಅವನೇ ನಿಮ್ಮ ಕಡುವರ ಕುರಿಗಾರ ಬೀರ.
ವೀರ ಮಾಂತ್ರಿಕ. ಈಗ ಏನು ಮಾಡೋದು? ಅವನು ಹೆಣಸ್ತಾ ತುಂಡು ತುಂಡಾಗಿ ಕತ್ತರಿಸಿ ಹಾಕಲಿ, ಇಲ್ಲಾಂದ್ರೆ ಅವನ ಮನೆಗೆ ಬೆಂಕಿ ಹಚ್ಚಲಿ.
ಏನು ಮಾಡಲು ಹೇಳ ಮಾಂತ್ರಿಕ? ನಾ ಇದನ್ನು ನಂಬಲಾರೆ ಮಾಂತ್ರಿಕ, ನೀನು ಸುಳ್ಳು ಹೇಳ್ತಿರುವೆ.
ನೀವು ನನ್ನ ಮಾತು ನಂಬೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತ ಗೌಡ್ರೆ. ಅದಕ್ಕಾಗಿ ಅವರ ಹಾಡಿ ಅಪ್ಪಿ ನಿಂತಾಗ ಅವರ ಭಾವಚಿತ್ರವನ್ನು ತಿಕ್ಕಲು ಬಂದಿದ್ದೀನಿ ನೋಡಿ ಗೌಡ್ರೆ.
ಅಬ್ಬ, ಇದೇನು ಮನೋಹರ, ಈ ಫೋಟೋ ಎಲ್ಲ ಸತ್ಯವೇ? ನಿಜವಾಗಲೂ ಆ ಬಡವ ನನ್ನ ಕೈಗೆ ಕೈ ಹಿಡಿದ್ರವನೇ. ಮನೋಹರ, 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 ನಾನೇನು ಮಾಡಲಿ? ಅವನು ಹೇಳಂತಂದು ತುಂಡು ತುಂಡಾಗಿ ಕತ್ತರಿಸಿ ಹಾಕಲಿ, ಎಲ್ಲ ಅವನ ಮನೆಗೆ ಬೆಂಕಿ ಹಚ್ಚಲೆ. ಏನು ಮಾಡಲಿ ಹೇಳ ಮನೋಹರ? ಶಶಿಧರ, ಏನದಕ್ಕೆ ನಿನ್ನ ಒತ್ತರ?
ಈ ವಿಷಯದಲ್ಲಿ ನೀವು ಮಾಡಿದ್ದೇ ಮಾರ್ಗ, ಕೊಟ್ಟಿದ್ದೆ ಅಂತಿಮ ತೀರ್ಪು.
ಔಷಧ ಅವಧಿ ಮುಗಿದಿರುವಾಗ ಇನ್ನು ಸಮಯ ಬೇಡ ಗೌಡ್ರಿ. ತಾನೇ ತಾಳ ತಪ್ಪಿ ನಿನ್ನ ಬಾಯಿ ಹರಿದು ಹೋಗುವಾಗ ತಡವೇಕೆ? ನನಗೆ ಈಗಲೇ ಅಪ್ಪಣೆ ಮಾಡಿ ಗೌಡ್ರಿ, ಈಗಲೇ ಅಪ್ಪಣೆ ಮಾಡಿ.
ಹಂಗಾದ್ರ ಗೌಡ್ರ, ಆ ಶಶಿನ ಕತಿ ಮುಗಿಸಿ ಈ ಶಶಿಗೆ ಲಗ್ನ ಮಾಡ ತಿಥಿ ಮಾಡತ್ ಹೇಳ್ಬಿಡೋಣ್ರಿ ಗೌಡ್ರ.
ಅವಸರದಲ್ಲಿ ಆವಿಸಿಕ ಕೈ ಹಾಕಿ ಆರ್ತನೆ ಮಾಡ್ಕೋಬಾರ ಗೌಡ್ರೆ. ನಿಮ್ಮ ತಂಗಿ ಬಿಟ್ಟು ಅವನ ಕೈಯ ಬಿಟ್ಟು ಇವನ ಕೈ ಹಿಡಿದರೆ ಏನಾಯ್ತ? ಈಗ ಅವನ ಮದುವೆ ಆಗಿರ್ಬೇಕು, ಇವನ ಪ್ರೀತಿ ಮಣ್ಣಾಗಿರ್ಬೇಕು. ಅಂತವನ್ನ ಕಾರ್ಯ ನಾನು ಮಾಡಿ ತೋರಿಸ್ತೇನೆ. ಇದಕ್ಕೆಲ್ಲ ನಿಮ್ಮ ಒಪ್ಪಿಗೆ ತಾನೇ?
ಹೌದಾ? ಆಗ ನಿನ್ನ ಕೈಗೇನು ಅವನಿಗೆ ಕೊಟ್ರೆ ನನ್ನ ಸೇರು ಹೇಗೆ ತಿರ್ಬೇಕು ಮಾಂತ್ರಿಕ?
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ನಿಮ್ಮ ಸೇರು ಅಷ್ಟೇ ಯಾಕೆ ಗೌಡ್ರಿ, ನಿಮ್ಮ ಆಶೀರ್ವಾದ ಕೈಗೂತದ.
ಇದೇನು ತಮ್ಮ, ನಿನ್ನ ಒಗಟು ಮಾತ ತಿಳಿವತ್ತ ಒಂದಿಟ್ಟ ಬಿಡಿಸಿ ಹೊಂಟಣ್ಣ.
ನನ್ನ ತಂಗಿ ಇವನ ಕೈ ಹಿಡಿದ ನಂತರ ಇವರು ಹೇಳಿದಂಗೆ ಎಲ್ಲ ಮಾಡಿಕೊಂಡು ಹೋಗೋಣ. ಮೊದಲ ನಮ್ಮ ಗೌಡ್ರ ಕಾರ್ಯ ಮುಗಿಯಲಿ. ಇವ್ರ ಎದುರಿಗೆ ಎಲ್ಲ ಅವನು ಮಾತಾಡಕ್ಕಾಗುದಿಲ್ಲ. ಗೌಡ್ರ ಕೆಲಸ ಗೌಡ್ರು ಮಾಡಲಿ, ಇವನ ಮದುವೆ ಕೆಲಸ ನಾವು ಮಾಡೋಣ.
ಗೌಡ್ರ, ಇದೆಲ್ಲ ಲೆಕ್ಕಕ್ಕ ಒಂದ್ ಬರೋಬರಿ ಅನ್ಸ ಆಯ್ತು ನೋಡ್ರಿ ನನಗ. ನೀವ್ ಹೆಂಗಂತ ನೋಡ್ರಿ ಅದಕ್ಕೆನ.
ಬನ್ನಿ ಹಾಗಾದರೆ ಮುಂದೆ ಏನು ಮಾಡಬೇಕಂತ ನಾನು ಹೇಳಿಕೊಡ್ತೇನೆ. ಹಾ ಸಸಿ, ಇದಕ್ಕ ನೀ ಏನಂತೀಯ?
ಮಾತು ಕೊಟ್ಟಾಗಿದೆ, ಮುಂದೆ.